ನಮಸ್ಕಾರ ವೀಕ್ಷಕರೇ, B news nation ಕನ್ನಡಕ್ಕೆ ಸ್ವಾಗತ. ನಾನು ಶುಭಾ ಹತ್ತಳ್ಳಿ. ನರೇಂದ್ರ ಮೋದಿ ಮತ್ತೆ ಪ್ರಧಾನಿಯಾಗಬೇಕೆಂದು ವಿಶೇಷ ಪೂಜೆ. ಚಿಂತಾಮಣಿ ಯುವಕರ ಬಳಗದ ವತಿಯಿಂದ ನಗರದ ಆಜಾದ್ ಚೌಕ್ನಲ್ಲಿರುವ ಶ್ರೀ ಹರಿಹರ ಸ್ವಾಮಿ ದೇವಸ್ಥಾನದಲ್ಲಿ ಹಲವಾರು ಯುವಕರು ನರೇಂದ್ರ ಮೋದಿ ಮತ್ತೆ ಈ ದೇಶದ ಪ್ರಧಾನಿಯಾಗಬೇಕು ಎಂದು ವಿಶೇಷ ಅಭಿಷೇಕ ಮಾಡಿಸಿ ಪೂಜೆ ನೆರವೇರಿಸಿದರು. ಈ ಸಂದರ್ಭದಲ್ಲಿ ಪ್ರದೀಪ್, ಪರಮೇಶ್, ದರ್ಶನ್, ಕೃಷ್ಣ, ಮನೋಹರ್ ಮುರಳಿ ಸೇರಿದಂತೆ ಹಲವಾರು ಯುವಕರು ಭಾಗವಹಿಸಿದ್ದರು. ಇದು ಚಿಂತಾಮಣಿಯಿಂದ ಸೈಯದ್ ಅಸ್ಲಾಂ ಪಾಷಾರವರ ವರದಿ.
ಒಂದು ನಿಷ್ಠಾವಂತವಾಗಿ ಸೇವೆ ಸಲ್ಲಿಸ್ತಾ ಇದ್ದಾರೆ. ಅದಕ್ಕೋಸ್ಕರ ನಮ್ಮ ಯುವಕರ ಬಳಗ ಏನಿದೆ, ನಾವೆಲ್ಲ ಸೇರಿ ಅವರು ಮತ್ತೆ ಪ್ರಧಾನಿ ಆಗಬೇಕು, ಮುಂದೆ ಇನ್ನಷ್ಟು ಅವ್ರದ್ದು ಕೊಡುಗೆ ಇರುತ್ತೆ ಅನ್ನೋದು ನಮ್ಮ ಅನಿಸಿಕೆ ಹಾಗೂ ಅವ್ರದ್ದು ಕೊಡುಗೆ ಕೊಟ್ಟೇ ಕೊಡ್ತಾರೆ ಅಂತೇಳಿ ನಮಗೆ ನಂಬಿಕೆ ಇದೆ. ಹಾಗಾಗಿ ಇಲ್ಲಿ ಸಹ ಒಂದು ಬಿ ಜೆ ಪಿ ಈಗ ಸದ್ದು ಮಾಡ್ತಾ ಇದೆ, ಹೊಸದಾಗಿ ಮೋದಿಯವರ ಹೆಸರಿಂದ ಇಲ್ಲಿ ಸದ್ದು ಮಾಡ್ತಾ ಇದೆ. ಈ ಒಂದು ಮುನಿಸ್ವಾಮಿಯವರು ಏನಿದ್ದಾರೆ ಇಲ್ಲಿ ಬಿ ಜೆ ಪಿ ಕ್ಯಾಂಡಿಡೇಟು, ಅವರೇ ಇಲ್ಲಿ ಗೆಲುವು ಸಾಧಿಸಬೇಕು. ನಮ್ಮ ತಾಲೂಕಲ್ಲಿ ಅಥವಾ ನಮ್ಮ ಡಿಸ್ಟಿಕ್ಕಲ್ಲಿ ಮತ್ತು ಸೆಂಟ್ರಲಲ್ಲಿ ಕೂಡ ಬಿ ಜೆ ಪಿನ ಆಡಳಿತಕ್ಕೆ ಬರಬೇಕು ಅಂತೇಳಿ ನಮ್ಮ ಯುವಕರ ಬಳಗ ಎಲ್ಲ ಸೇರಿ ಒಂದು ಚೌಕದ ಹರಿಹರ ಟೆಂಪಲಲ್ಲಿ ಒಂದು ಅಭಿಷೇಕ ನಂಬಿಕೊಂಡಿದ್ದೆವು. ಈಗ ಯಶಸ್ವಿಯಾಗಿ ಅದನ್ನು ಪೂರ್ಣಗೊಳಿಸಿದ್ದೇವೆ. ಹಾಗೂ ಅವರು ಪ್ರಧಾನಿ ಆಗಬೇಕು ಅಂತ ಹೇಳಿ ನಮ್ಮದು ಒಂದೇ ಇಚ್ಛೆ, ನಮ್ಮೆಲ್ಲರ ಧ್ಯೇಯ ಒಂದೇ. ಅದಕ್ಕೋಸ್ಕರ ನಾವು ದೇವರ ಮೊರೆ.
ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ B news nation Kannada.
B News Nation Kannada latest ನ್ಯೂಸ್ಗಳನ್ನು ನಿಮ್ಮ ಮೊಬೈಲಿನಲ್ಲಿ ನೋಡಲು ಯೂಟ್ಯೂಬ್ನಲ್ಲಿ B news nation Kannada ಎಂದು ಟೈಪ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡುವುದರ ಮೂಲಕ ಲೇಟೆಸ್ಟ್ ನ್ಯೂಸ್ಗಳನ್ನು ನೋಡಬಹುದು.